ಏ ಏ ಏ ಮಾನಸ ಹೂವಿನ ಗಿಡಕ್ಕೆಲ್ಲ ಅಡಿಕೆ ಸಿಪ್ಪೆ ಹಾಕ್ತಾ ಇದ್ದಾಳೆ.
ಗುಡ್ ಮಾರ್ನಿಂಗ್, ಮಲೆನಾಡು ಹಳ್ಳಿಯ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗಿನ ಕಾಯಕ ಅಂದರೆ ಇದೇ ಥರ ಇರುತ್ತೆ. ಅಡಿಕೆ ಕೊಯ್ಲಿನ ದಿನಗಳಲ್ಲಿ ಅಡಿಕೆ ಸಿಪ್ಪೆನೆಲ್ಲ ಚೆಲ್ಲೋದು, ಹೂವಿನ ಗಿಡಕ್ಕೆ, ಅದರಲ್ಲೂ ಗುಲಾಬಿ ಹೂವಿನ ಗಿಡಕ್ಕೆ ಅಡಿಕೆ ಸಿಪ್ಪೆನ ಹಾಕಿದರೆ ಹಸಿ ಅಡಿಕೆ ಸಿಪ್ಪೆನ ಗುಲಾಬಿ ಹೂವು ಚೆನ್ನಾಗಿ ಬಿಡುತ್ತೆ, ಗೊಬ್ಬರ ಥರ ಆಗುತ್ತೆ ಅದು, ಪೌಷ್ಟಿಕಾಂಶ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೆಳಗ್ಗೆ ಆ ಥರ ಸೀನ್ ಆದರೆ ಸಂಜೆ ಈ ಥರ ಸೀನ್ ನೋಡ್ಬೋದು ನೀವು. ಹೊಡಸಲು ಬೆಂಕಿ ಹಾಕ್ಕೊಂಡು ಕುತ್ಕೊಂಡಿದ್ದೀವಿ. ಇವಾಗ ಮೇಲ್ಗಡೆ ಮನೆಯಲ್ಲಿದ್ದೀವಿ. ಮೇಲ್ಗಡೆ ಮನೆ ಚಿಕ್ಕಪ್ಪ, ಚಿಕ್ಕಮ್ಮ, ತಮ್ಮ ಎಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ನಾವು ಕೂಡ ಜಾಯ್ನ್ ಆದ್ವಿ. ಸಂಜೆ ತಂಪು ಹೊತ್ತು ಹೊಡಸಲು ಬೆಂಕಿ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡಲ್ಲಿ ಹುಟ್ಟು ಬೆಳೆದವರಿಗೆ ಇದರ ಅನುಭವ ಎಲ್ಲ ಆಗಿರುತ್ತೆ. ತುಂಬ ಚೆನ್ನಾಗಿರೋ ಫೀಲ್ ಇದು. ಇನ್ನು ಇಲ್ಲಿ ಪಕ್ಕದ ಮನೆಗೆ ಬಂದಿದ್ದೀನಿ. ಇವಾಗ ರೇಖಾಂಟಿ ಬಿಸಿ ಬಿಸಿ ಬೋಂಡ ಮತ್ತು ರವೆ ಲಾಡು ಮಾಡಿದರು. ರವೆ ಲಾಡು, ಹಿಟ್ಟಿನ ಲಾಡು ಮರ್ತೋಗಿದೆ, ಮಾಡಿದರು. ಅದನ್ನು ಇವಾಗ ತಿನ್ನೋ ಸಂಭ್ರಮ ನಮ್ಮದು. ಯಾಕೆ ಅಂದರೆ ಕೊನೆ ಕೊಯ್ಲಿನ ಕೊನೆಯ ದಿನ ಇವ್ರ ಮನೆಯಲ್ಲಿ, ಅಂದರೆ ಕೊನೆ ಹುಲಿಕೆ ಅಂತ ಮಾಡ್ತೀವಿ ನಮ್ಮ ಕಡೆ, ನಮ್ಮ ಮಲೆನಾಡು ಕಡೆ. ಕೊನೆ ಕೊಯ್ಲಿನ, ಅಡಿಕೆ ಕೊಯ್ಲಿನ ಲಾಸ್ಟ್ ಡೇ ಒಂದು ಸಂಭ್ರಮದ ಥರ, ಕೊನೆ ಕೊಯ್ಲು ಮುಗೀತು ಈ ವರ್ಷದ್ದು ಅಂತ ಜಯಬೇರಿ ಅದು. ಫಸ್ಟ್ ಆಫ್ ಆಲ್ ಅಡಿಕೆ ಕೊಯ್ಲು ಅಂದರೆ ತುಂಬ ಕಷ್ಟದ ಕೆಲಸ, ಎಲ್ಲರೂ ಮಾಡೋಕ್ಕಾಗಲ್ಲ ಅಡಿಕೆ ಕೊಯ್ಯೋದೆಲ್ಲ. ಸೊ ಕೊನೆಗೌಡರಿಗೆ ಸಲ್ಲುವ ಒಂದು ಗೌರವ ಇದು ಅಂತ ಹೇಳ್ಬೋದು. ಒಂದು ಸ್ವೀಟು, ಒಂದು ಖಾರ, ಇದು ಈ ಥರ ಎಲ್ಲ ಮಾಡಿ ಕೊನೆ ಕೊಯ್ಲಿಗೆ ಯಾರೆಲ್ಲ ಹೆಲ್ಪ್ ಮಾಡಿದರೋ ಅಥವಾ ಊರಲ್ಲೆಲ್ಲ ಹಂಚ್ಕೊಂಡು ತಿನ್ನೋದು ಒಂದು ವಾಡಿಕೆ ಇರುತ್ತೆ. ನಮ್ಮ ಹಳ್ಳಿ ಕಡೆ ಅದೇ ಥರ ಬಾಂಧವ್ಯ ಇರುತ್ತೆ. ಏನಾದರೂ ಸ್ಪೆಷಲ್ ಮಾಡಿದಾಗ ಅವ್ರ ಮನೇಲಿ ಇವ್ರಿಗೆ ಕೊಡೋದು, ಇವ್ರ ಮನೆಗೆ ಅವ್ರಿಗೆ ಕೊಡೋದು, ಅದೇ ಥರ. ಸೊ ಅವತ್ತಿನ ದಿನ adikekoylu ಮುಗೀತು ಅನ್ನೋ ಸಂಭ್ರಮದ ಪ್ರತೀಕ ಇದು, ಏನಾದರೂ ಸ್ಪೆಷಲ್ ಮಾಡೋದು. ಹಾಗೆ ಲಾಗನ್ನು ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಬೇಡಿ. ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕಾನನ್ನು ಒತ್ತೋದು ಮರಿಬೇಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಆ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು.
ಇಲ್ಲಿ ಇಲ್ಲಿ ಟಿಕ್ ಮಾಡು, ಇಲ್ಲಿ. ಹಾಂ, ಸಾಕು ಸಾಕು, ಮತ್ತೆ ತೆಗೆದು ಬಿಡು, ಅಲ್ಲಿಡು. ಹಾಂ, ಇಲ್ಲೊಂದು ಟಿಕ್ ಮಾಡು. ಹಾಂ, ಕಡೆಗೆ ಇಲ್ಲಿ. ಹಾಂ, ಕಡೆಗೆ ಇಲ್ಲಿ. ಹಾಂ ಹಾಂ, ಮಾಡಿ ಮಾಡಿ. ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಮಾಡು.
ಇವಾಗ ನೀವು ನೋಡ್ತಾ ಇರ್ಬೋದು, ಯುಕ್ತಾಳಿಗೆ ತಾನೇ ರಂಗೋಲಿ ಹಾಕ್ತೀನಿ ಅನ್ನೋ ಉಮೇದಿ ಬಂದುಬಿಟ್ಟಿದೆ. ಬೆಳಗ್ಗೆ ನಾನು ಒರೆಸ್ತಾ ಇದ್ದೆ ಗುಡಿಸ್ಬಿಟ್ಟು, ಇವಾಗ ರಂಗೋಲಿ ಹಾಕ್ತಾ ಇದ್ದಾಳೆ ಅವಳು.
ಹಾಂ, ಇಡಲ್ಲೇ ಟಿಕ್ ಮಾಡು. ಹಾಂ, ಕಡೆಗೆ ಅಲ್ಲಿ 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 ಇಲ್ಲಿ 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 ಇಲ್ಲಿ.
ಸಾಕು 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 ಸಾಕು.
ಬಿಡು. ಸಾಕು, ಆತು.
ತಿಂಡಿ ಎಲ್ಲ ತಿಂದಿದ್ದಾಯಿತು. ಮಾಮೂಲಿಯಾಗಿ ದೋಸೆ ಮಾಡ್ತಾರೆ, ಅವತ್ತು ಕೂಡ ದೋಸೆ ಮಾಡಿದರು. ಇವಾಗ ನಾನು ಸ್ವಲ್ಪ ಅಡಿಕೆ ಸುಲಿತಾ ಇದ್ದೀನಿ. ಜೊತೆಗೆ ಕಾಫಿ ಮಾಡಿದರು. ಸುಮಾರು 10 ಗಂಟೆ ಮೇಲಾಗಿರ್ಬೋದು. ಇವಾಗ ಎಲ್ಲರೂ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೀವಿ. ಹಾಗೆ ಇಲ್ಲೂ ಕೂಡ ಇವತ್ತಿನ ದಿನ ಅಡಿಕೆ ಕೊಯ್ಲಿನ ಕೊನೆಯ ದಿನ, ಕೊನೆ ಹುಲ್ಕೆ ದಿನ. ಸೊ ಅಮ್ಮ ಸ್ವೀಟು ಖಾರ ಏನಾದರೂ ತಿಂಡಿ ಮಾಡಬೇಕು ಅಂತ ರೆಡಿ ಮಾಡ್ಕೋತಿದ್ದಾರೆ. ಆಲ್ಮೋಸ್ಟ್ ಅಡುಗೆ ತಯಾರಿನೂ ಆಯಿತು. ಇವಾಗ ನಾನು ಬಜ್ಜಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಕ್ಯಾಬೇಜನ್ನು ಹಾಕಿ ಅದಕ್ಕೆ ಮಸಾಲೆನೆಲ್ಲ ಹಾಕಿಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಅಮ್ಮ ಇಲ್ಲಿ ಶಿರಾ ಮಾಡಿದ್ದಾರೆ, ರವೆಯನ್ನು ಹುರಿದ್ಬಿಟ್ಟು ಶಿರಾ ಮಾಡಿದ್ದಾರೆ. ಇವಾಗ ಮಸಾಲಕ್ಕೆ ನಾನು ಜೀರಿಗೆ, ಕೊತ್ತಂಬರಿ, ಆಮೇಲೆ ಕರಿಬೇವು, ಇಂಗು ಎಲ್ಲ ಹಾಕಿ ರುಬ್ಬಿಟ್ಟು, ಆಮೇಲೆ ಹಸಿಮೆಣಸೆಲ್ಲ ಹಾಕಿ ರುಬ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕ್ಯಾಬೇಜ ಮತ್ತು ಈರುಳ್ಳಿಗೆ ಅದನ್ನು ಫ್ರೈ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಪೇಸ್ಟ್ ಎಲ್ಲ ಮಾಡಿಟ್ಕೊಂಡಿದ್ದಾಯಿತು. ಅದನ್ನು ಈರುಳ್ಳಿ ಮತ್ತು ಕ್ಯಾಬೇಜನ್ನೆಲ್ಲ ಹಾಕಿ, ಮತ್ತು ಸ್ವಲ್ಪ ಹಸಿಮೆಣಸು, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಹೆಚ್ಚಿಟ್ಟು, ಸ್ವಲ್ಪ ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ನೀರು ಬಿಡುತ್ತೆ, ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇವಾಗ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಮಾಡೋದಾದರೆ ಕಡಲೆ ಹಿಟ್ಟು ಅಷ್ಟೇ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ, ನೀರು ಹಾಕಬೇಕೇನಿಲ್ಲ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಡಲೆ ಹಿಟ್ಟೆಲ್ಲ ಹಾಕಿ ಜಾಸ್ತಿ ಮಾಡೋದಾದರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ಈರುಳ್ಳಿನೇ ಜಾಸ್ತಿ ಹಾಕಬೇಕು, ಆವಾಗ ಸ್ವಲ್ಪ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ ಬಿಸಿ ಬಿಸಿ ಶಿರಾ ರೆಡಿಯಾಗಿದೆ. ಇನ್ನು ಕ್ಯಾಬೇಜ್ ಪಕೋಡ, ಈರುಳ್ಳಿ ಪಕೋಡ ರೆಡಿ ಆಗ್ತಾಯಿದೆ. ಫೈನಲಿ ಊಟಕ್ಕೆಲ್ಲ ರೆಡಿ ಆಯಿತು. ಅನ್ನ, ತಂಬುಳಿ, ಸಾಂಬಾರು, ಮಜ್ಜಿಗೆ ಎಲ್ಲ ಇರುತ್ತೆ. ಇವತ್ತಿನ ಸ್ಪೆಷಲು ಅಂದರೆ ಬಜ್ಜಿ ಮತ್ತು ಪಕೋಡ ಮಾಡಿರೋದು. ಇನ್ನೇನು ಊಟಕ್ಕೆ ಬರ್ತಾರೆ, ಊಟಕ್ಕೆ ಬಡಿಸ್ಬಿಟ್ಟು ಆಮೇಲೆ ನಾವು ಊಟ ಮಾಡಬೇಕು.
ಶೀಮಮ್ಮ ಬೇಕಾ ಬೇಡ್ದ? ಶೀಮಮ್ಮ ಬೇಕಾ ಬೇಡ್ದ? ಯಾರು ಯುಕ್ತ? ಯಾರು?
ಪಾಪು.
ಪಪ್ಪು.
ಪಾಪು. ಹಾಂ, ಗ್ರೀನ್ ಕಲರಿಂದ ಲೈಕ್ ಹಾಕಿ ಪಟ ಪಟ. ಹಾಂ, ಹಾಕ್.
ನೆಗ್ಗೇನೆ ಚಂದ.
ಕಲರ್.
ಥೋ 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 ಥೋ.
ಇವಾಗ ನಾವು ಹಸಿ ಅಡಿಕೆ ಬೇರೆ ಗೋಟು ಅಡಿಕೆ ಬೇರೆ ಸಪ್ರೇಟ್ ಮಾಡ್ತಾಯಿದ್ದೀವಿ. ಹಸಿ ಅಡಿಕೆನ ಸುಲಿಬೋದು, ಹಾಗೆ ಗೋಟು ಅಡಿಕೆನ ಹಾಗೆ ಒಣಸೋಕೆ ಹಾಕ್ತೀವಿ.
You'll be alright, alright, alright. You'll be alright, alright,
Almost ಎಲ್ಲ ಹೆಕ್ಕಿದ್ದಾಯಿತು. ಇವಾಗ ಹಸಿ ಅಡಿಕೆ ಬೇರೆ ಗೋಟು ಅಡಿಕೆ ಬೇರೆ ಎಲ್ಲ ಹೆಕ್ಕಿದ್ದಾಯಿತು.
ಹ್ಞೂ.
ಎಲ್ಲಿ ಕಾಣುತ್ತೆ ಬಿಡಿ. ಹಾಂ, ಎಲ್ಲಿ ಕಾಣುತ್ತೆ?
ಅದ ಶಿವು ಆವಾಗ ಅಡಿಕೆ ಒಟ್ಟು ಮಡಗಿದ್ದಾಳೆ, ಕೂಗಿದ್ದು ಶಿವು ಶಿವು ಅಂತ ಹಿಡಿದು. ಈಗ ಅಡಿಕೆದಾಗ ಹೋಗ್ತಾ ತಿರುಗಿತ್ತು ಹೇಳೋತ್ತೆ. ಹ್ಞೂ.
ಈಗ ಸ್ವಲ್ಪ ಹಸಿ ಅಡಿಕೆ ಬಂದಿತ್ತಲ್ಲ, ಅದನ್ನೆಲ್ಲ ಪಕ್ಕದ ಊರಿಗೆ ಕಳಿಸ್ತಾ ಇದ್ದೀವಿ ಸುಲಿಯೋಕೆ. ಪ್ರತಿ ಸಲ ಇಲ್ಲೇ ಬರ್ತಾಯಿದ್ರು ಸುಲಿಯೋಕೆ. ಈ ಸಲ ಅವ್ರ ಮನೆ ಹತ್ರನೇ, ಸುಲಿಯೋರ ಮನೆ ಹತ್ರನೇ ಬೇರೆ ಕಡೆಯಿಂದ ಎಲ್ಲ ಅಡಿಕೆ ತಂದು ಹಾಕಿದ್ದಾರೆ ಅಂತ. ಸೊ ಇಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಈ ಸಲ ಸ್ವಲ್ಪನೇ ಅಡಿಕೆ ಇತ್ತಲ್ಲ, ಸೊ ನಾವು ಕೂಡ ಅಲ್ಲೇ ಕಳಿಸಿದ್ವಿ.
ಎಂತ ಗೇಟ್ ಹಾಕ್ತಿದ್ದೆ, ಎಂತ ಗೇಟ್ ಹಾಕ್ತಿದ್ದೆ? ಬಾ ಓಪನ್. ಅಲ್ಲಿ ವಿಮಾನ ಹೋಗ್ತಿದ್ದು ಮಗನೇ, ವಿಮಾನ, ಏರೋಪ್ಲೇನ್, ಏರೋಪ್ಲೇನ್ ಹೋಗ್ತಾ ಇತ್ತು. ಹ್ಞೂ.
ಹಾಂ, ಬಾ, ಸಾಕು ಬಾ, ಸಾಕು ಓಪನ್ ಬಾ. ನಾವು ಹಾಕಿ ಹೋಗ್ತೀಯ? ಬತ್ತೀಯ? ಬತ್ತೀಯಾ? ಹಾಂ, ಬಾ ಹಂಗಾರೆ. ಕೈ ಕೊಡು. ಹ್ಞೂ, ಹೌದು, ಕಾಲಿಗೆ ಒಬ್ಬ ಹಜುದಾ? ಅದಕ್ಕೆ ನಡ್ಕೊಬರ ನೀನು ಗುಡ್ ಕಾಲ್. ಹಾಂ, ಹ್ಞೂ, ಅಮ್ಮನ ಕಾಲಿಗೆ ಒಬ್ಬ ಹಜು, ಅಮ್ಮಂಗೆ ಕಾಲಿಗೆ ಒಬ್ಬ ಹಜು, ಅದಕ್ಕೆ ನೀನು ನಡ್ಕೊ ಹೋಗ್ತಲ್ದ? ಹ್ಞೂ, ಓಕೆ. ಚಾಳ ಮರಿ ಯುಕ್ತ ಮರಿ ಯುಕ್ತ.
ಕಲ್ಲು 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 ಕಾಲ್ ಮೇಲೆ ತಕ್ಕ ತೋರ್ಸು. ಅಯ್ಯಪ್ಪ, ವಾವ್.
Super super.
ಇವಾಗ ನಮ್ಮ ವಾಕಿಂಗ್ ಟೈಮು. ನೆಕ್ಸ್ಟ್ ಕೂಡ ಒಂದೇ ಒಂದು ಲಾಗ್ ಬರೋದಿದೆ ಮಲೆನಾಡ ಹಳ್ಳಿದು. ನಿಮಗೆಲ್ಲ ಇವತ್ತಿನ ಈ ಹಳ್ಳಿಯ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಕೂಡ ಮಾಡಿ, ಲೈಕನ್ನು ಮಾಡಿ. ನೀವು ಕೂಡ ಎಲ್ಲೆಲ್ಲಿಂದ ಲಾಗ್ ನೋಡ್ತಾ ಇದ್ದೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ. Thank you for watching. Bye bye.